ಇಲ್ಲಿ ಮ್ಯಾಜಿಕ್ ಶೋ ಅಂತೇನು ಮಾಡ್ತಾರೆ, ಅದೆಲ್ಲವೂ ಕೂಡ ಅಂದ್ರೆ ಆ ಮ್ಯಾಜಿಕ್ ಮಾಡ್ತಕ್ಕಂಥ ಅದ್ರ ಹಿಂದಿನ ಒಂದು ವೈಜ್ಞಾನಿಕ ಆ ಕಾರಣ ಏನಿರುತ್ತೋ ಅದನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಅಂದ್ರೆ ಇದು ಮ್ಯಾಜಿಕ್ ನ ವಿರೋಧ ಮಾಡ್ತಾ ಇಲ್ಲ. ಮ್ಯಾಜಿಕ್ ಅಂತಂದ್ರೆ ಅದು ಮಾಟ ಮಂತ್ರ ಮತ್ತೊಂದು ಅಲ್ಲ, ಜಸ್ಟ್ ಅದು ಕಣ್ಣನ್ನ ಮೋಸ ಮಾಡುವಂತಹ ಒಂದು ಕಲೆ. ಅದನ್ನ ಕೇವಲ ಮನೋರಂಜನೆಗೆ ಮಾತ್ರ ಬಳಸಬೇಕು ಅಂತಕ್ಕಂಥದ್ದನ್ನ ನಮ್ಮ
ಅಶು ಅಂತ ಅಶು.
ಅಶು ಅಶು ಅವರು ತುಂಬಾ ಅದ್ಭುತವಾಗಿ ಹೇಳಿದ್ದಾರೆ. ಮ್ಯಾಜಿಕ್ ಅಂತಕ್ಕಂಥದ್ದು ಮನೋರಂಜನೆಗೆ ಮಾತ್ರ. ಮತ್ತು ಇಲ್ಲಿ ಮಗ್ಗಿ ಹೇಳ್ತಕ್ಕಂಥದ್ದು ಇವೆಲ್ಲವೂ ಕೂಡ ತುಂಬಾ ರಾಗವಾಗಿ ಲಯಬದ್ಧವಾಗಿ ಆಡಿದ್ರಿಂದ ಮಕ್ಕಳಿಗೆ ನೆನ್ಪಿಟ್ಕೊಳ್ಳಿಕ್ಕೂ ಕೂಡ ತುಂಬಾ ಸುಲಭ. ಮತ್ತು ಅದೇ ರೀತಿ ಕನ್ನಡದ ಹಲವಾರು ಪದ್ಯ, ಹಿಂದಿಯ ಪದ್ಯಗಳನ್ನು ಕೂಡ ಅವರು ತುಂಬಾ ಸೊಗಸಾಗಿ ಅವರೇ ಅವ್ರದೇ ಅವ್ರದೇ ಆಗಿರ್ತಕ್ಕಂಥ ಒಂದು ಧಾಟಿಯಲ್ಲಿ ಮತ್ತೆ ಸಿನಿಮಾಗಳ ಒಂದು ಧಾಟಿಯಲ್ಲಿ ಹಾಡಿ ಮಕ್ಕಳು ನೆನ್ಪಿಟ್ಕೊಳ್ಳಿಕ್ಕೆ ತುಂಬಾ ತುಂಬಾ ಅನುಕೂಲ ಆಗುತ್ತೆ ಇದರಿಂದ. ಆದ್ರಿಂದ ಇದು ತುಂಬಾ ಒಳ್ಳೆಯ ಕಾರ್ಯಕ್ರಮ. ಪ್ರತಿಯೊಂದು ಶಾಲೆಯಲ್ಲೂ ಈ ತರದ ಕಾರ್ಯಕ್ರಮಗಳು ನಡೆದ್ರೆ ಒಳಿತು. ಧನ್ಯವಾದಗಳು. ನನ್ನ ಹೆಸರು ವೀರೇಂದ್ರ ಅಂತ, ಓಬಳಶೆಟ್ಟಿಹಳ್ಳಿ ಶಾಲೆಯ ವಿಜ್ಞಾನ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ಕಾರ್ಯಕ್ರಮ ನೋಡಿ ತುಂಬಾ ಖುಷಿ ಆಯ್ತು. Thank you.